ಅಯೋಧ್ಯೆ ಶ್ರೀರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಯ ಅಂಗವಾಗಿ ನಗರದ ಹನುಮಾನ್ ದೇವಸ್ಥಾನದಲ್ಲಿ ದೀಪೋತ್ಸವ. ಮಾಜಿ ಶಾಸಕ ಆನಂದ್ ನ್ಯಾಮಗೌಡ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯ ಅಂಗವಾಗಿ ದಿನಾಂಕ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಹನುಮಾನ್ ದೇವಸ್ಥಾನದಲ್ಲಿ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರ ನೇತೃತ್ವದಲ್ಲಿ ದೀಪೋತ್ಸವ, ಮಹಾಪೂಜೆ ಹಾಗೂ ಮಹಾಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಹಾಗೂ ಮುತ್ತಿನಕಂತಿ ಶ್ರೀಗಳು, ಕಲ್ಯಾಣ ಮಠದ ಶ್ರೀಗಳು ಶ್ರೀರಾಮನ ಭಾವಚಿತ್ರಕ್ಕೆ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮುತ್ತಿನಕಂತಿ ಮಠದ ಶ್ರೀಗಳು ಹಾಗೂ ಕಲ್ಯಾಣ ಮಠದ ಶ್ರೀಗಳು ಆಶೀರ್ವಚನ ನೀಡಿದರು. ತದನಂತರ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಹಾಗೂ ಶ್ರೀಗಳು ಸೇರಿ ನಗರದ ಹನುಮಾನ ಮಂದಿರದಲ್ಲಿ ವಿಶೇಷ ಪೂಜೆ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವರ್ಧಮಾನ್ ನ್ಯಾಮಗೌಡ, ಕಲ್ಲಪ್ಪ ಗಿರಡ್ಡಿ, ಶಾಮರಾವ್ ಘಟ್ಗೆ, ಕಿರಣ್ ಪಿಸಾಳ್, ಬಸವರಾಜ್ ಸಿಂಧೂರ್, ಮಾಮೂನ್ ರಶೀದ್ ಪಾರತ್ನಳ್ಳಿ, ಮಹೇಶ್ ಕೋಳಿ, ಈಶ್ವರ್ ವಾಳೆನವರ್, ಅರ್ಜುನ್ ದಳವಾಯಿ ಸೇರಿದಂತೆ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಇವತ್ತು ಕೇವಲ ಜಮಖಂಡಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇವತ್ತು ದೇಶಾದ್ಯಂತ ನಾವೆಲ್ಲರೂ ಕೂಡ ಶ್ರೀರಾಮನ ಸ್ಮರಣೆ ಮಾಡುವುದ್ರ ಜೊತೆಗೆ ಈ ಒಂದು ದಿವಸವನ್ನ ಬಹಳಷ್ಟು ಒಂದು ಹಬ್ಬದ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ವಿ. ಕಾರಣ, ಹಲವಾರು ವರ್ಷಗಳಿಂದ ಶ್ರೀರಾಮನ ಒಂದು ಮಂದಿರ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಬಹಳ ಜನರ ಒಂದು ನಿರೀಕ್ಷೆ ಇತ್ತು. ಅದು ಇವತ್ತು ನನಸಾಗುವಂತ ಒಂದು ದಿವಸ. ಆ ಕಾರಣಕ್ಕೆ ಇವತ್ತು ನಾವೆಲ್ಲರೂ ಕೂಡ ಕೇವಲ ಒಂದೇ ಒಂದು ಜಾತಿ ಅಥವಾ ಧರ್ಮದ ಜನಾಂಗ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿರುವಂತ ಸರ್ವ ಜನಾಂಗದವರು ಸೇರಿ ಈ ದಿವಸವನ್ನ ಬಹಳಷ್ಟು ಖುಷಿಯಿಂದ, ಸಂತೋಷದಿಂದ ಆಚರಣೆಯನ್ನ ನಾವು ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ.
ಯಾಕೆ ದೇವರ ಮನೆ ಅಂತ ನಾವು ಅನ್ಕೋತೀವಿ ಅಂತಂದ್ರೆ, ಇಲ್ಲಿ ಅನೇಕ ಸಂತರು, ಮಹಾತ್ಮರು, ಶರಣರು ಕೂಡ ಈ ಭಾರತದ ದೇಶದಲ್ಲಿ ಆಗಿ ಹೋಗಿದ್ದಾರೆ. ಅದಕ್ಕಾಗಿ ಹೇಳ್ತಾರೆ, ಭಾರತ ದೇಶಕ್ಕೆ ಬಹಳಷ್ಟು ಕಿಮ್ಮತ್ತು ಬೆಲೆ ಬಂದಿದೆ ಅಂತಂದ್ರೆ ಭಾರತದೊಳಗ ಚಿನ್ನದ ಗಣಿಗಳೆಲ್ಲ ಅಂತ ಹೇಳಿ ಭಾರತದ ದೇಶಕ್ಕೆ ಬಂದಿಲ್ಲ, ಬೆಲೆ ಬಂದಿಲ್ಲ. ಇಲ್ಲಿ ಬಹಳಷ್ಟು ಶ್ರೀಮಂತರದಾರ ಅಂತ ಹೇಳಿ ಭಾರತ ದೇಶಕ್ಕೆ ಬೆಲೆ ಬಂದಿಲ್ಲ. ಬಹುಶಃ ಭಾರತದ ದೇಶಕ್ಕೆ ಬೆಲೆ ಬಂದಿದೆ ಅಂತಂದ್ರೆ ಇಲ್ಲಿ ಅನೇಕ ಸಂತರು, ಮಹಾತ್ಮರು, ಶ್ರೀರಾಮಚಂದ್ರಂತಹ ಆದರ್ಶ ವ್ಯಕ್ತಿಗಳು ಈ ಭಾರತದ ದೇಶದಲ್ಲಿ ಆಗಿ ಹೋಗಿದ್ದಾರೆ ಅಂತ ಹೇಳಿ ಭಾರತ ದೇಶಕ್ಕೆ ಬೆಲೆ ಬಂದಿದೆ ಅನ್ನುವಂತಹ ಮಾತನ್ನ ಬಹಳಷ್ಟು ನಾನು ಹೆಮ್ಮೆಯಿಂದ ಹೇಳಿಕೆ ಬಯಸ್ತೇನೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮೂರ್ತಿಯ ರಾಮಲಲ್ಲಾನ ಮೂರ್ತಿಯ ಇವತ್ತ ಪ್ರತಿಷ್ಠಾಪನೆ ನಡೀತಾ ಇದೆ ಅಂತ ಶ್ರೀರಾಮಚಂದ್ರನ ಪಾದಕ್ಕೆ ಅನಂತ ನಮನಗಳು ಸಮರ್ಪಿಸಿ, ಈ ರಾಮಚಂದ್ರನ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ಜಗತ್ತಿನ ಪ್ರತಿ ಊರು ಹಳ್ಳಿಗಳಲ್ಲಿ ಇವತ್ತು ವೈಭವದ ವಾತಾವರಣ, ಇಂಥ ವರ್ಣ ಇಂಥ ವೈಭವವನ್ನ ನಾವು ಯಾವಾಗೂ ಕಂಡಿಲ್ಲ. ಇದ ಫಸ್ಟ್ ಕಾಣ್ತಾ ಇರ್ತಾರೆ. ಯಾವ ಹಬ್ಬವನ್ನು ಎಲ್ಲಾರು ಇಷ್ಟು ವೈಭವದಿಂದ ಮಾಡಂಗಿಲ್ಲ, ಮನೆ ಮನೆಯೊಳಗೆ ಮಾಡಂಗಿಲ್ಲ. ಕೆಲವೊಂದು ಒಬ್ಬೊಬ್ರು ಮಾಡ್ತಾರೆ, ಅವ್ರು ಮಾಡಂಗಿಲ್ಲ. ಆದ್ರೆ ಈ ರಾಮನ ಹಬ್ಬವನ್ನ ಪ್ರತಿಯೊಬ್ಬರು ಮನೆ ಮನೆಯಲ್ಲಿ, ಊರು ಊರುಗಳಲ್ಲಿ, ಕೇರಿ ಕೇರಿ ಎಲ್ಲರೂ ಎಲ್ಲರೂ ಒಕ್ಕಟ್ಟಾಗಿ ಮಾಡ್ತಾ ಇದ್ದೇವೆ. ಇದು ರಾಮಚಂದ್ರನ ಒಂದು ಶಕ್ತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಮಂಗಲವಾಗಿಹುದು, ಜೈ ಜೈ ಮಂಗಲವಾಗಿಹುದು, ಜೈ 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 ಮಂಗಲವಾಗಿಹುದು.